ಕನ್ನಡ ಸಾಹಿತ್ಯದ ಮೊದಲ ಕವಯಿತ್ರಿ ಸಂಚಿಹೊನ್ನಮ್ಮ. ಇವರು ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದ ಸಾಮಂತ ರಾಜನ್ ಮಗಳು. ಚಿಕ್ಕದೇವರಾಜರ ಪತ್ನಿಯರಲ್ಲಿ ಇವರು ಒಬ್ಬರು. ಹೊನ್ನಮ್ಮ ಕನ್ನಡದ ಮೊದಲ ಕವಯಿತ್ರಿನ? ಹಾಗಾದರೆ ಅಕ್ಕ ಮಹಾದೇವಿ? ಯೋಚಿಸ್ತಿದ್ದೀರಾ? ಇದು ಖಂಡಿತ ನಮ್ಮ ಮಾತುಗಳಲ್ಲ. ಡಾಕ್ಟರ್ ದೇಜೇಗೌ ಹಾಗೂ ರಾಜೇಗೌಡರವರು ಸಂಪಾದಿಸಿರೋ ಸಿರಿಯೊಡಲು ಕೃತಿಯಲ್ಲಿ ಉಲ್ಲೇಖಿತವಾಗಿರೋ ವಿಷಯ. ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪೊರೆದವಳು, ಪೆಣ್ಣು ಪೆಣ್ಣೆಂದು ಬೀಳುಗಳವರೇಕೆ ಕಣ್ಣು ಕಾಣದ ಗಾವಿಲರು. ಈ ಸಾಲುಗಳನ್ನು ಕೇಳಿದ ತಕ್ಷಣ ನೆನಪಾಗೋದೆ ಹದಿಬದೆಯ ಧರ್ಮ ಹಾಗೂ ಸಂಚಿಹೊನ್ನಮ್ಮ. ಇದೇನು ಹೊನ್ನಮ್ಮಳ ಬಗ್ಗೆ ಹೊಸ ವಿಚಾರ ಅನ್ಕೋತಿದ್ದೀರಾ? ಹೌದು, ಸಿರಿಯೊಡಲು ಎಂಬ ಕೃತಿಯಲ್ಲಿ ದೇಜೇಗೌರವರು ಮಂಡ್ಯ ಜಿಲ್ಲೆಯ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ತಿಳಿಸುವಾಗ ಸಂಚಿಹೊನ್ನಮ್ಮಳ ಬಗ್ಗೆ ಕೆಲ ಕುತೂಹಲ ಕೆರಳಿಸುವ ವಿಚಾರಗಳನ್ನ ಹೇಳಿದ್ದಾರೆ. ಇದೇ ವಿಷಯವನ್ನು ಹೊತ್ತು ಪ್ರಸಕ್ತ ದೃಶ್ಯೀಕರಣವನ್ನು ತಮ್ಮ ಮುಂದಿಟ್ಟಿದ್ದೀನಿ, ಕೇಳಿ. ಆತ ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದ ಸಾಮಂತ ರಾಜ. ಈತಂಗೆ ಮುದ್ದಾದ ಹೆಂಡತಿ, ಪುಟ್ಟದೊಂದು ಹೆಣ್ಮಗು. ಕೆರಗೋಡಿನ ಈ ಸಾಮಂತರಾಜನಿಗೂ ಮದ್ದೂರಿನ ಸಾಮಂತರಾಜನಿಗೂ ಬದ್ಧ ವೈರತ್ವ. ಇವರಿಬ್ಬರು ಒಬ್ಬರನ್ನೊಬ್ಬರು ಸಂಹರಿಸಲು ಅನೇಕ ಬಾರಿ ಕತ್ತಿ ಹಿಡಿದು ಸೆಣಸಿದ್ದುಂಟು. ಅದೊಂದು ದಿನ ಮತ್ತೆ ಇವರಿಬ್ಬರ ನಡುವೆ ಭೀಕರ ಯುದ್ಧ. ಈ ಕಾಳಗದಲ್ಲಿ ಕೆರಗೋಡಿನ ಸಾಮಂತರಾಜನನ್ನ ಮದ್ದೂರಿನ ರಾಜ ಸಾಯಿಸಿಯೇ ಬಿಡ್ತಾನೆ. ನಂತರ ಕೆರಗೋಡನ್ನ ವಶಪಡಿಸಿಕೊಂಡು ರಾಣಿಯನ್ನ ಹಾಗೂ ಎಳೆಯ ವಯಸ್ಸಿನ ಆ ಪುಟ್ಟ ಹೆಣ್ಣು ಮಗುವನ್ನ ಕಚ್ಚಾಳದುರ್ಗದಲ್ಲಿ ಬಂಧನದಲ್ಲಿಡ್ತಾನೆ. ಈ ಕೆರಗೋಡಿನ ರಾಣಿ ಇದ್ದಾಳಲ್ಲ, ಈಕೆ ತವರಿನ ಕಡೆಯಿಂದ ಯಳಂದೂರು ರಾಜಮನೆತನದವಳು. ಆದ್ದರಿಂದಲೇ ಯಳಂದೂರಿನ ರಾಜ ನಮ್ಮ ವಂಶದ ಹೆಣ್ಣನ್ನ ಆ ಮದ್ದೂರಿನ ರಾಜ ಸೆರೆಯಲ್ಲಿಟ್ಟಿದ್ದಾನೆಯೇ ಕುಪಿತನಾಗ್ತಾನೆ. ಮದ್ದೂರಿನ ರಾಜನ ಮೇಲೆ ಯುದ್ಧ ಸಾರಿಸಿ ಆತನನ್ನ ಸೋಲಿಸಿ ಅಲ್ಲಿಂದ ಓಡಿಸ್ತಾನೆ. ಸೆರೆಯಲ್ಲಿದ್ದ ರಾಣಿ ಮತ್ತು ಮಗುವನ್ನ ಬಿಡಿಸುತ್ತಿರುವಾಗಲೇ ಕೆರಗೋಡಿನ ರಾಣಿ ಸಾವನ್ನಪ್ತಾಳೆ. ತಬ್ಬಲಿಯಾದ ಆ ಪುಟ್ಟ ಮಗುವನ್ನ ಯಳಂದೂರಿನ ರಾಜ ಅರಮನೆಗೆ ಕರ್ಕೊಂಡೋಗ್ತಾನೆ. ತನ್ನ ಮಗಳಿನಂತೆಯೇ ಸ್ವಂತ ಮಗಳೊಟ್ಟಿಗೆ ಬೆಳೆಸ್ತಾನೆ. ಕಾಲ ತರುವಾಯ ಯಳಂದೂರಿನ ರಾಜನ ಮಗಳು ಮೈಸೂರಿನ ಚಿಕ್ಕದೇವರಾಜನನ್ನ ವಿವಾಹ ಆಗಿ ಶ್ರೀರಂಗಪಟ್ಟಣದ ಅರಮನೆಗೆ ಬರ್ತಾಳೆ. ತನ್ನ ತಂಗಿಯಂತೆಯೇ ನೋಡ್ಕೊಳ್ತಿದ್ದಂತಹ ಆ ಹೆಣ್ಣು ಮಗುವನ್ನು ಅವಳೊಟ್ಟಿಗೆ ಶ್ರೀರಂಗಪಟ್ಟಣಕ್ಕೆ ಕರೆತರ್ತಾಳೆ. ಷಡಕ್ಷರ ದೇವ ಹಾಗೂ ಚಿಕ್ಕುಪಾಧ್ಯಾಯರಿಂದ ಶಿಕ್ಷಣ ಪಡೆದ ಈ ಬಾಲಕಿ ಸರಸ ಸಾಹಿತ್ಯದ ಗಣಿಯಾಗಿ ರೂಪಿತವಾಗ್ತಾಳೆ. ಊಳಿಗದವಳಾಗಿ ಅರಸರ ಸಂಚಿಯ ಸೇವಕಿಯಾಗಿ ಕಾಲ ತರುವಾಯ ಚಿಕ್ಕ ದೇವರಾಜನ ಪತ್ನಿಯರಲ್ಲಿ ಒಬ್ಬಳಾಗ್ತಾಳೆ. ಆ ಬಾಲಕಿಯೇ ಸಂಚಿಹೊನ್ನಮ್ಮ.
ಇದೊಂದು ವಿಚಾರವಾದರೆ ಇನ್ನು ಮೊದಲ ಕವಾಯಿತ್ರಿ ಅನ್ನೋ ವಿಚಾರಕ್ಕೆ ಬರೋಣ. ಹಳಗನ್ನಡದ ಕಂತಿ, ವಚನ ಸಾಹಿತ್ಯದ ಅಕ್ಕ ಮಹಾದೇವಿ ಹಾಗೂ ನೀಲಮ್ಮ ಇನ್ನೂ ಮುಂತಾದವರು ಸಂಚಿ ಹೊನ್ನಮ್ಮಳಿಗಿಂತ ಹಿಂದೆ ಇದ್ದುದು ನಿಜವೇ. ಆದರೆ ಇವರಾರು ಕಾವ್ಯ ರಚನೆಗೆ ತೊಡಗಿರಲಿಲ್ಲ. ಹೊನ್ನಮ್ಮ ಹದಿಬದಿಯ ಧರ್ಮ ಎಂಬ ಕಾವ್ಯ ರಚನೆ ಮಾಡಿರೋ ಕಾರಣದಿಂದ ಮಾತ್ರ ಈ ಕೃತಿಯಲ್ಲಿ ಮೊದಲ ಕವಾಯಿತ್ರಿ ಎಂದು ತಿಳಿಸಿರಬಹುದೇನೋ. ಇವೆಲ್ಲ ಸಂಚಿಯ ಹೊನ್ನಮ್ಮನ ಬಗ್ಗೆ ಇರತಕ್ಕಂತಹ ವಿಷಯಗಳು ದೇಜೇಗೌರವರು ಸಂಪಾದಿಸಿರೋ ಸಿರಿಯೊಡಲು ಎಂಬ ಕೃತಿಯ ವಿಷಯಗಳೇ. ಅದೇನೇ ಇರಲಿ, ಓದಿದಷ್ಟು ಕೌತುಕತೆಯ ಸೃಜಿಸುವುದೇ ಇತಿಹಾಸವಲ್ವೇ? ಇದೇ ರೀತಿಯ ವಿಚಾರಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.